ಯಾವುದರ ಪರ ಯಾವುದರ ಕುರಿತಾಗಿ ಸ್ಪಷ್ಟೀಕರಣ ಅಂದರೆ ಪ್ರೊಡ್ಯೂಸರು ಆರು ಕೋಟಿ ಯಾರಿಗೂ ಸೆಟಲ್ ಮಾಡಿಲ್ಲ ಅಂತ ಯಾರು ಕೆಲವಷ್ಟು ಚಾನಲ್ ಒಂದಷ್ಟು ಸುದ್ದಿಗಳನ್ನ ನೋಡಿದೆ ಸರ್ ಕಾಪಿ ಕೊಡ್ತೀನಿ ಸರ್ ಈಗ ಎಲ್ಲರಿಗೂ ನಾಲ್ಕೂವರೆ ಕೋಟಿ ಶ್ಯೂರಿಟಿ ಕೊಟ್ಟು ನಾವು ಮಾನ್ಯ ಘನ ನ್ಯಾಯಾಲಯದಲ್ಲಿ ನ್ಯಾಯವನ್ನು ಗೆದ್ ನ್ಯಾಯವನ್ನು ಕಳ್ಕೊಂಡಿದ್ದೀವಿ ಸೊ ನಾಲ್ಕೂವರೆ ಕೋಟಿ ಕೊಡೋರಿಗೆ ಆರು ಕೋಟಿ ದೊಡ್ಡದಾಗಲ್ಲ ಸರ್ ಸೊ ಹದಿನೈದು ಕೋಟಿ ಬಂಡವಾಳ ಹಾಕಿದವ್ರಿಗೆ ಯಾವ ಕೋಟಿಗಳು ದೊಡ್ಡದಾಗಲ್ಲ ಸರ್ ಯಾಕೆಂದರೆ ನ್ಯಾಯಯುತವಾಗಿ ಅತ್ಯುತ್ತಮವಾದ ಒಂದು ಸಿನಿಮಾ ಮಾಡಬೇಕು ಅಂತ ನಿಂತಿರೋ ನಮ್ಮ ತಂಡ ಯಾರಿಗೋ ದುಡ್ಡು ಕೊಡದೆ ಆಗಿದೆ ನಮ್ಮಂತೆ ನಮಗೂ ಕಷ್ಟ ಇದೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸಿನಿಮಾ ಮಾಡೋದು ಅಷ್ಟು ಸುಲಭದ ಕೆಲಸ ಏನಲ್ಲ ನನಗೊಂದು ಗೊತ್ತಿತ್ತು ಸಿನಿಮಾ ಶುರು ಮಾಡೋದಾಗೆ ಸಂಜು ಗೀತ ತಾನು ಟೈಟಲ್ ಮುಟ್ಟೋದು ಬಹಳ ಕಷ್ಟ ಅಂತ ಯಾಕೆಂದ್ರೆ ಈ ಸಿನಿಮಾನ ಇನ್ನೊಂದು ಸರಿ ನಾನು ಅನುಭವಿಸಿದ್ದೀನಿ ಬೀದಿ ಬೀದಿಲಿ ದುಡ್ಡುಗೋಸ್ಕರ ನಿಂತಿದ್ದೀನಿ ಅದರ ಅನುಭವ ಅದರ ಕರಾಳ ದಿನಗಳು ನನಗೆ ಸಾಕಷ್ಟು ನೆನಪಿದೆ ಆದರೆ ಅದು ಕೊಟ್ಟ ಸ ಸಕ್ಸಸ್ಸು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ ನನ್ನ ಕರಾಳ ದಿನಗಳನ್ನ ನಾನು ಮರಿಬೋದು ಜನ ನಮಗೆ ಕೊಟ್ಟ ಸಂಜು ವೆಟ್ಸ್ಗೆ ತ ಸಕ್ಸಸ್ನ ಯಾವತ್ತೂ ಮರೆಯೋಕ್ಕಾಗಲ್ಲ ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದರೆ ಸಂಜು ವೆಟ್ಸ್ ಗೀತಾ ಅನ್ನೋ ಟೈಟ್ಲು ಆಗಿದೆ ನೀವು ಇಲ್ಲೆಲ್ಲರೂ ದೊಡ್ಡವರಿದ್ದೀರಿ ಬುದ್ಧಿವಂತರಿದ್ದೀರಿ ನಿಮ್ಮ ಅಕ್ಕನ ಮದುವೆನೋ ತಂಗಿ ಮದುವೆನೋ ಮಗಳ ಮದುವೆನೋ ಮಾಡಿರ್ತೀರಿ ಒಂದು ಮದುವೆ ಮಾಡೋದಕ್ಕೆ ಎಷ್ಟು ವಿಘ್ನ ಬರುತ್ತೆ ಎಷ್ಟು ಕಷ್ಟ ಬರುತ್ತೆ ಅಷ್ಟೇ ಕಷ್ಟ ಈ ಟೈಟ್ಲ್ ಇಟ್ಕೊಂಡ ಬರುತ್ತಿರೋ ಗೊತ್ತಿತ್ತು ಸೊ ಅಷ್ಟು ಕಷ್ಟಗಳನ್ನು ಮೀರಿ ಕೊನೆ ಕ್ಷಣ ತಾಳಿ ಕಟ್ಟೋವರೆಗೂ ಕಷ್ಟ ಬರುತ್ತೆ ಅಷ್ಟು ಕಷ್ಟಗಳನ್ನು ಮೀರಿ ನಾವು ರಿಲೀಸ್ ಮಾಡಿದ್ದೀವಿ ಕಷ್ಟ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ದೂರದ ಸ್ವಿಜರ್ಲ್ಯಾಂಡ್ನಲ್ಲಿ ಈ ಲೊಕೇಶನ್ ಬೇಕು ಅಂತ ನಾವು ನಿಂತಾಗ ನಮಗೆ ಲೊಕೇಶನ್ ಮೇಲ್ಗಡೆ ಪರ್ಮಿಷನ್ ಇತ್ತು ಬ್ರಿಡ್ಜ್ ಮೇಲೆ ನಾನು ಆಸೆ ಪಟ್ಟಿದ್ದು ಕೆಳಗಡೆಯಿಂದ ತೆಗಿಬೇಕು ಅಂತ ಲೋಕಲ್ ಕೋಆರ್ಡಿನೇಟರ್ ಕೇಳಿದ್ವಿ ನಾನು ಕೆಳಗಡೆ ಕ್ಯಾಮ್ರಾ ಇಡಬೇಕು ಅಂತ ನೋ ಯು ಕೆ ನಾಟ್ ವೈ ಐ ಕ್ಯಾನ್ ಆಟ್ ಐ ಹ್ಯಾವ್ ಪರ್ಮಿಷನ್ಸ್ ವಿತ್ ಮೀ ಎಸ್ ಯು ಹ್ಯಾವ್ ಪರ್ಮಿಷನ್ಸ್ ಫ್ರಮ್ ದ ಗೌರ್ಮೆಂಟ್ ಆಫ್ ಸ್ವಿಟ್ಜರ್ಲ್ಯಾಂಡ್ ಬಟ್ ದಿಸ್ ಇಸ್ ಬಿಲಾಂಗ್ಸ್ ದಿಸ್ ಪ್ಲೇಸ್ ಬಿಲಾಂಗ್ಸ್ ಟು ಜರ್ಮನಿ ಸೊ ಆ ಕೊನೆಯ ಕ್ಷಣದಲ್ಲಿ ಜರ್ಮನಿಯವರ ಪರ್ಮಿಷನ್ ತಗೊಂಡು ಆ ಜರ್ಮನ್ ಜಾಗದಲ್ಲಿ ಕ್ಯಾಮ್ರಾ ಇಟ್ಟು ಶೂಟ್ ಮಾಡಿದ್ದೀವಿ ಇದು ತಾಳಿ ಕಟ್ಟುವ ಕೊನೆಯ ಕ್ಷಣಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಇಮ್ಯಾಜಿನ್ ಮಾಡಿದ್ವಿ ಆದರೆ ನಮ್ಮ ಇಮ್ಯಾಜಿನೇಷನ್ಗೆ ಮೀರಿ ಕೆಲವೊಂದಷ್ಟು ನಡೀತವೆ ಅದನ್ನು ಫೇಸ್ ಮಾಡೋದಕ್ಕೆ ನಾವು ಯಾವತ್ತೂ ರೆಡಿರ್ತೀವಿ ನಾವು ಯಾವತ್ತೂ ಯಾವುದಕ್ಕೂ ಹೆದರೋರಲ್ಲ ನಾನು ಈ ಮುಂಚೆಯೂ ಹೇಳಿದ್ದೀನಿ ಹಸುವಿನ ವಿರುದ್ಧ ಹೋರಾಟ ಮಾಡಿರೋರಿಗೆ ಇದು ಯಾವುದು ದೊಡ್ಡದಲ್ಲ ಸೊ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ ರಿಲೀಸ್ ಯಾವಾಗುತ್ತೆ ಅನ್ನೋದನ್ನು ಇನ್ನು ಕೆಲವು ಕ್ಷಣಗಳಲ್ಲಿ ನಿಮ್ಗೆ ಹೇಳ್ತೀವಿ ನ್ಯೂಸ್ ಚಾನಲ್ ಹೇಳ್ತಾ ಇದ್ದಾರೆ